ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹಿಂದಿನ ಬ್ಲಾಗಲ್ಲಿ ಇಲ್ಲಿ ತನಕ ನೋಡಿದ್ರಿ ನಮ್ಮ ಟ್ರಿಪ್ನ ಸ್ಟಾರ್ಟಿಂಗ್ ಪಾಯಿಂಟ್ ಇದು. ನಾವಿಲ್ಲಿ Ooty ಗೆ ಬಂದು ರೀಚ್ ಆಗಿದ್ದೀವಿ. ಇವಾಗ ಇಲ್ಲೊಂದು ವೆಜ್ ರೆಸ್ಟೋರೆಂಟನ್ನು ಹುಡ್ಕೊಂಡು ಇವಾಗ ಊಟ ಮುಗಿಸ್ಕೊಂಡು ಇನ್ನೇನು ನಮ್ಮ ಫಸ್ಟ್ ಪ್ಲೇಸ್ಗೆ ಹೋಗಬೇಕು. ಇವಾಗ ಊಟ ಎಲ್ಲ ಆಯಿತು. ಟೈಮ್ ಆಗಿರೋದು ಆಲ್ಮೋಸ್ಟ್ 3:30 ಆಗಿದೆ. ಇವಾಗ ಇಲ್ಲಿಂದ ನಾವು ಬೊಟ್ಯಾನಿಕಲ್ ಗಾರ್ಡನ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಇವಾಗ ನಮ್ಮ ಪ್ರಯಾಣವನ್ನು ಸ್ಟಾರ್ಟ್ ಮಾಡ್ತೀವಿ Ooty ನಲ್ಲಿ. ಬನ್ನಿ ಇವಾಗ ಬೊಟ್ಯಾನಿಕಲ್ ಗಾರ್ಡನ್ಗೆ ಹೋಗೋಣ. ನಾನು ಎಲ್ಲ ಕಡೆನೂ ಅಷ್ಟೇ ಬರೀ ವಿಡಿಯೋ ಮಾಡೋದ್ರಲ್ಲೇ ಇರಲಿಲ್ಲ, ನಾನು ಕೂಡ ನೋಡಬೇಕಲ್ವ ಹೋದ ಪ್ಲೇಸ್ಗಳನ್ನು. ಹಾಗಾಗಿ ಸ್ವಲ್ಪ ಸ್ವಲ್ಪ ಮಾತ್ರ ವೀಡಿಯೋಸನ್ನು ಮಾಡಿದ್ದೀನಿ. ಕಂಪ್ಲೀಟಾಗಿ ಫುಲ್ಲೆಲ್ಲ ವೀಡಿಯೋ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ನಾನು ಮಾಡಿದಷ್ಟು ವೀಡಿಯೋ ಕ್ಲಿಪ್ಸ್ಗಳನ್ನು ನಾನಿಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವಾತಾವರಣ ಅಂತೂ ಸಖತ್ ಕೂಲಾಗಿತ್ತು. ಎಷ್ಟೇ ಬಿಸಿಲಿದ್ರೂ ಕೂಡ ಟ್ಯಾಪಲ್ಲೆಲ್ಲ ಫುಲ್ ಫ್ರಿಜ್ ವಾಟರ್ ಥರನೇ ಬರ್ತಾಯಿತ್ತು. ಅದಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಮತ್ತು ಸುಸ್ತಾಗ್ತಾ ಇರಲಿಲ್ಲ ಈ ರೀತಿ ವಾತಾವರಣ ಇರೋದ್ರಿಂದ. ಈ ರೀತಿ ನೇಚರ್ ಇಷ್ಟಪಡೋರ್ಗಂತೂ ತುಂಬ ಖುಷಿ ಆಗತ್ತೆ ಅಂತಲೇ ಹೇಳ್ಬೋದು. ನೋಡಿ ಇವಾಗ ನಿಮ್ಮ ಜೊತೆ ನೀವು ಕೂಡ ನಮ್ಮ ಜೊತೆ ನಾವೇನೆಲ್ಲ ನೋಡಿದ್ವಿ ಅನ್ನೋದನ್ನು ನೋಡ್ಬೋದು.
ಅಲ್ಲೇ ಒಂದು ಗ್ಲಾಸ್ ಹೌಸ್ ಅಂತ ಇದೆ. ಇದರ ಒಳಗಡೆ ಫುಲ್ ಎಲ್ಲ ಹೂವಿನ ಗಿಡ ಎಲ್ಲ ಬೆಳೆಸಿದ್ರು. ಆ್ಯಕ್ಚುಲಿ ನಮ್ಮ ಲಾಲ್ ಬಾಗಲ್ಲೂ ಈ ರೀತಿ ಮಾಡಿರ್ತಾರಲ್ವ, ಅದೇನು ಡಿಫ್ರೆಂಟ್ ಅಂತ ಅನಿಸ್ಲಿಲ್ಲ. ಬಟ್ ಇಲ್ಲಿ ನಂಗೆ ಡಿಫ್ರೆಂಟ್ ಅನಿಸಿದ್ದು ಜೆರೇನಿಯಮ್ಸು. ಸಿಕ್ಕಾಪಟ್ಟೆ ವೆರೈಟಿ ಜೆರೇನಿಯಮ್ ಹೂವಿದೆ. ನಂಗಂತೂ ಈ ಜೆರೇನಿಯಮ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಾನು ಕೂಡ ತುಂಬ ವೆರೈಟಿದು ಕಲೆಕ್ಟ್ ಮಾಡಿದ್ದೆ, ಬಟ್ ಅದು ನಮ್ಮ ಊರಿನ ಮಳೆಗೆ ಕೊಳ್ತೋಯ್ತು. ಬಟ್ ಸ್ಟಿಲ್ ನನ್ನ ಫೇವ್ರೆಟ್ ಗಿಡ ಹೂವು ಅಂದರೆ ಅದೇ ಜೆರೇನಿಯಮು. ಇಲ್ಲಿ ನಾನು ನೋಡದೇ ಇರೋ ಥರ ವೆರೈಟಿ ಇದೆಲ್ಲ ಜೆರೇನಿಯಮ್ ಕಾಣಿಸ್ತು. ಹಾಗಾಗಿ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆಯೇ ಬೇರೆ ಬೇರೆ ಥರದ ಹೂಗಳು ಕೂಡ ಇತ್ತು, ನೋಡದೇ ಇರೋ ಹೂವಿನ ಗಿಡಗಳು ಕೂಡ ಇದ್ವು. ಅವನ್ನೆಲ್ಲ ನೋಡ್ಕೋತಾ ಇವಾಗ ಮುಂದೆ ಸಾಗ್ತಾ ಇದ್ದೀವಿ. ನಾನು ಫುಲ್ ಜೆರೇನಿಯಮ್ ನೋಡೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದೀನಿ ಇಲ್ಲಿ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on we'll go, through the wastelands, through the highways, till my shadow turns to sun rays. And on we'll go, through the wastelands, through the highways, and on.
On we'll go. Finding life along the way, melodies we haven't played. No, I don't want no rest. Echoing around these walls, fighting to create a song. I don't wanna miss a beat. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go. And we'll grow in number, fueled by them to see the horizon, turn us to thousands. And we'll grow in number, fueled by them to see the horizon, turn us to thousands. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
ಇದು ಜುಮ್ಕಿ ದಾಸವಾಳ, ಗುಲಾಬಿ ಮತ್ತೆ ಕೇಸರಿ ಕಲರ್. ಸೀನರಿ ಅಂತೂ ಸೂಪರ್ ಆಗಿತ್ತು. ಹಾಗಾಗಿ ನಾನು ಕೂಡ ಯಾವ್ದಾದ್ರು ಒಂದು ರೀಲ್ಸ್ ಮಾಡೋ ಥರ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದೆ. ಬಟ್ ಪರ್ಫೆಕ್ಟಾಗಿ ಆಗ್ತಾನೇ ಇರಲಿಲ್ಲ. ನನ್ನ ಹಸ್ಬೆಂಡ್ ಹತ್ರ ವೀಡಿಯೋ ಮಾಡಿಕೊಡಿ ಅಂತ ಕ್ಯಾಮ್ರಾ ಕೊಟ್ಟಿದ್ದೆ. ಬಟ್ ಪ್ರವಾಸಿಗರು ಕೂಡ ಓಡಾಡ್ತಾ ಇದ್ರಲ್ವ, ಹಾಗಾಗಿ ಮಾಡೋಕ್ಕಾಗಲಿಲ್ಲ.
ಇಲ್ಲಿನ ಮರಗಳೆಲ್ಲ ತುಂಬ ಡಿಫ್ರೆಂಟಾಗೇ ಇತ್ತು, ಮರಗಳು ಎಲೆಗಳೆಲ್ಲ ಡಿಫ್ರೆಂಟ್ ಆಗಿತ್ತು. ಸೊ ಅದನ್ನೆಲ್ಲ ಚಿಕ್ಕ ಚಿಕ್ಕ ಕ್ಲಿಪ್ಸನ್ನು ಶೂಟ್ ಮಾಡಿದೆ. ಅದಾದ ನಂತರ ಇಲ್ಲಿ ವಿಶಾಲವಾದ ಈ ರೀತಿ ಗಾರ್ಡನ್ ಥರ ಇದೆ, ಅಂದರೆ ಹುಲ್ಲಿನ ಹಾಸು ಇದೆ. ಅಲ್ಲೆಲ್ಲ ಫುಲ್ ಫೋಟೋಸ್ ತೆಗೆಸ್ಕೊಳ್ಳೋದು ಎಲ್ಲ ಮಾಡ್ತಾಯಿದ್ರು, ಹಾಗೆ ರೆಸ್ಟ್ ಕೂಡ ಮಾಡ್ತಾಯಿದ್ರು. ನಾವು ಕೂಡ ಅಲ್ಲೆಲ್ಲ ಇವಾಗ ಓಡಾಡ್ತಾ ಇದ್ದೀವಿ. ನೀವು ಸಖತ್ತಾಗಿ ತುಂಬ ಟೈಮ್ ಇದೆ ಅಂದರೆ ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಬೋದು. ಇಲ್ಲಿ ವೆದರ್ ಕೂಡ ಅಷ್ಟೇ ಸೂಪರ್ ಆಗಿರುತ್ತೆ, ಜಾಗ ಕೂಡ ಅಷ್ಟೇ ದೊಡ್ಡದಾಗಿದೆ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇವಾಗ ನಾವು ಕೂಡ ಅಲ್ಲೇ ಹಾಗೆ ರೌಂಡ್ ಹೊಡಿತಾ ಇದ್ದೀವಿ. ಸಿಕ್ಕಾಪಟ್ಟೆ ದೊಡ್ಡ ಜಾಗ, ಖುಷಿ ಆಗತ್ತೆ ಹೋದಾಗ. ಹಾಗೆಯೇ ಕೆಲವೊಂದಷ್ಟು ಫೋಟೋಸ್ಗಳನ್ನು ಕೂಡ ತೆಗೆಸ್ಕೊಳ್ತಾ ಇದ್ದೀವಿ. ಇಲ್ಲಿ ಅಲ್ಲಲ್ಲಿ ಕ್ಯಾರೆಟು, ಬೆಂಡೆಕಾಯಿ, ಬದನೆಕಾಯಿ ಆ ಥರದ್ರಲ್ಲೆಲ್ಲ ಕೂತ್ಕೊಳ್ಳುವಂಥ ಬೆಂಚ್ ಮಾಡಿದ್ದಾರೆ. ಅದು ಕೂಡ ತುಂಬ ಚೆನ್ನಾಗಿತ್ತು. ನಾನು ಕೂಡ ಅದು ಆಲ್ಮೋಸ್ಟ್ ಎಲ್ಲರೂ ಅದ್ರ ಮೇಲೆ ಕೂತ್ಕೊಂಡು ಫೋಟೋ ತೆಗೆಸ್ಕೊಳ್ತಾ ಇದ್ರು, ಹಾಗಾಗಿ ಎಲ್ಲನೂ ಖಾಲಿ ಇರಲಿಲ್ಲ. ಆಮೇಲೆ ಲಾಸ್ಟ್ಗೆ ನನಗೊಂದು ಬದನೆಕಾಯಿ ಶೇಪ್ದು ಬೆಂಚ್ ಸಿಕ್ತು, ಅಲ್ಲೊಂದು ಪುಟಾಣಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಅದನ್ನು ಇವಾಗ ನಾನಿಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಕ್ಯೂಟಾಗಿ ಕಾಣಿಸ್ತಾ ಇತ್ತು, ಸಖತ್ತಾಗಿದೆ ಇದಂತೂ. ಅದಾದ ನಂತರ ಹಾಗೆಯೇ ಅಲ್ಲಿ ಮರಗಳು, ಈ ಥರ ಬ್ಲೂ ಕಲರ್ ಹೂವಿನ ಮರ ನಮ್ಮ ಬೆಂಗಳೂರಲ್ಲೂ ಇದೆ ಬಿಡಿ, ತುಂಬ ಸಖತ್ತಾಗಿ ಕಾಣಿಸುತ್ತೆ ಈ ವೆದರಲ್ಲಿ. ಅಲ್ಲೂ ಕೂಡ ಇತ್ತು. ಹಾಗೆಯೇ ಕೆಲವೊಂದಷ್ಟು ಈಶ್ವರಲಿಂಗ ಈ ಥರದ ಇದರಲ್ಲೆಲ್ಲ ಹುಲ್ಲನ್ನು ಬೆಳೆಸಿದ್ರು. ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ಲರೂ ಕೂಡ ಫೋಟೋಸ್ ತೆಗೆಸ್ಕೊಳ್ಳೋದು ಆ ರೀತಿ ಎಲ್ಲ ಮಾಡ್ತಾಯಿದ್ರು. ನಾನು ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸನ್ನು ಶೂಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಯಾವುದು ವೀಡಿಯೋ ಶೂಟ್ ಮಾಡೋಕ್ಕಾಗಿಲ್ವೋ ಅದರ ಫೋಟೋಸನ್ನು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ತುಂಬ ವೀಡಿಯೋಸ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ನಾವೇ ಹಾಗೆ ನೋಡೋದ್ರಲ್ಲಿ ಕಳೆದೋಗ್ಬಿಟ್ಟಿದ್ವಿ. ಹಾಗಾಗಿ ಪುಟ್ ಪುಟಾಣಿ ಕ್ಲಿಪ್ಪಿಂಗ್ಸನ್ನು ಎಲ್ಲೆಲ್ಲಿ ಮಾಡ್ಕೊಂಡಿದ್ದೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿಂದ ಇವಾಗ ಮುಂದೆ ಹೋಗ್ತೀವಿ, ಒಂದಷ್ಟು ಫೋಟೋಸನ್ನೆಲ್ಲ ತೆಕ್ಕೊಂಡು ಹಾಗೆ ಮೇಲ್ಗಡೆ ಸಾಗ್ತಾ ಇದ್ದೀವಿ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go. On we'll go. Finding life along the way, melodies we haven't played. No, I don't want no rest. Echoing around these walls, fighting to create.
ಇದು ನಾವು Ooty ಯಲ್ಲಿ ನೋಡಿದಂತಹ ಮೊದಲ ಸ್ಥಳ ಅಂತಲೇ ಹೇಳ್ಬೋದು, Ooty ಬೊಟಾನಿಕಲ್ ಗಾರ್ಡನ್. ಹಾಗೆ ಇಲ್ಲಿ ಇಟಾಲಿಯನ್ ಗಾರ್ಡನ್ ಅಂತ ಕೂಡ ಅಲ್ಲೊಂದಷ್ಟು ಮಾಡಿದ್ದಾರೆ. ಮೇಲ್ಗಡೆ ಇಟಾಲಿಯನ್ ಗಾರ್ಡನ್ ಅಂತ ಬೋರ್ಡ್ ಇದೆ, ಕೆಳಗಡೆ ಬೊಟಾನಿಕಲ್ ಗಾರ್ಡನ್ ಅಂತ ಇದೆ. ಹಾಗೆಯೇ ಒಂದಷ್ಟು ಫೋಟೋಸನ್ನೆಲ್ಲ ತೆಗೆಸ್ಕೊಂಡ್ವಿ. ಇದಾದ ನಂತರ ನಾವು ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ಅನ್ನೋದನ್ನು ನೀವು ನೋಡಬೇಕಿದ್ರೆ ನನ್ನ ನೆಕ್ಸ್ಟ್ ವ್ಲಾಗನ್ನು ಮಿಸ್ ಮಾಡದೆ ನೋಡಬೇಕು. ಅದಕ್ಕೂ ಕೂಡ ವೇಟ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತು ನನ್ನ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ. ಹಾಗೆಯೇ ನೆಕ್ಸ್ಟ್ ನಾವು ಇಲ್ಲಿಂದ ಎಲ್ಲಿ ಹೋದ್ವಿ ಅನ್ನೋದನ್ನು ಆ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ ಸ್ನೇಹಿತರೆ, ಮತ್ತು ನನ್ನ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.
And we'll grow in number, fueled by them to see the horizon, turn us to Thousands, and we'll grow in number, fueled by them to see the horizon, turn us to thousands. And on we'll go.